Welcome to the World of Knowledge. ಇವತ್ತಿನ ವಿಡಿಯೋದಲ್ಲಿ ನಾವು ಮಕ್ಕಳಿಗೆ ಬ್ರೈನ್ ಬೂಸ್ಟರ್ ಅಂದರೆ ಒಂದು ಸಮಸ್ಯೆಯನ್ನು ಕೊಟ್ಟು ಅದನ್ನು ಹೇಗೆ ಪರಿಹಾರ ಹುಡುಕಬೇಕು, ಅದಕ್ಕೆ ಉತ್ತರವನ್ನು ಕಂಡುಕೊಳ್ಳಿಕ್ಕೆ ಒಂದು ಚಟುವಟಿಕೆಯನ್ನು ಮಾಡ್ತಾಯಿದ್ದೀವಿ. ಬನ್ನಿ ನೋಡೋಣ. ಚಟುವಟಿಕೆ ಮಾಡಲಿಕ್ಕೆ ರೆಡಿ ಇದ್ದೀರಾ ಮಕ್ಕಳ?
ಹ್ಞೂ.
ಹಾಂ, ಸೊ ಈಗ ಇಲ್ಲಿ ಟೇಬಲ್ ಮೇಲೆ ನೀವು ವೃತ್ತಾಕಾರದ ಬಿಲ್ಲೆಗಳನ್ನು ಕಾಣ್ಬೋದು ಅಲ್ಲ? ಸೊ ಒಂದು ವೃತ್ತಾಕಾರದ ಬಿಲ್ಲೆ ಒಂದು ರೂಪಾಯಿ ಅಂತ ಅಂದ್ಕೊಳ್ಳೋಣ, ಆಯಿತಾ? ಹಾಂ, ಸೊ ನಾಗರಾಜ್, ಎಷ್ಟು ಬಿಲ್ಲೆಗಳಿದ್ದಾವಂತ ಎಣಿಸ್ತೀಯಾ? ಎಣಿಸು. ಎಲ್ಲ ತಗೋ, ಎಲ್ಲ ತಗೋ, ಎಲ್ಲ ಬಿಲ್ಲೆಗಳನ್ನು ಎಷ್ಟಿದೆ ಅಂತ ಎಣಿಸು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು.
ಹ್ಞೂ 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 ಎಷ್ಟಿದ್ದಾವೆ?
ಇಪ್ಪತ್ತು.
ಇಪ್ಪತ್ತಿದ್ದಾವೆ. ಸೊ ನಿನ್ನ ಹತ್ರ ಈಗ ಇಪ್ಪತ್ತು ರೂಪಾಯಿ ಇದೆ. ಎಷ್ಟಿದೆ?
ಇಪ್ಪತ್ತು ರೂಪಾಯಿ.
ಹಾಂ, ಯಾ ಇಪ್ಪತ್ತು ರೂಪಾಯಿಯನ್ನು ಈಗ ನಿನ್ನ ಗೆಳೆಯರು ಎಷ್ಟಿದ್ದಾರೆ?
ಐ ಐದು ಮಂದಿ.
ನಿನ್ನ ಸೇರಿಸ್ಕೊಂಡು ಎಷ್ಟು ಜನ?
ಐದು ಮಂದಿ.
ಐದು ಜನ ಇದ್ದಾರೆ. ಸೊ ಐದು ಜನಕ್ಕೆ ಸಮವಾಗಿ ಹಂಚಬೇಕು ನೀನು. ಹಂಚ್ತೀಯಾ?
ಹ್ಞೂ.
ಸರಿ, ನೋಡೋಣ ಎಷ್ಟೆಷ್ಟು ಬರ್ತದೆ ಒಬ್ಬೊಬ್ರಿಗೆ ಅಂತ. ಎಷ್ಟು ಜನಕ್ಕೆ ಹಂಚಿದೀಯಾ?
ಐದು ಮಂದಿ.
ಐದು ಜನಕ್ಕೆ ಹಂಚಿದೀಯಾ, ಹೌದಲ್ಲ? ಯಾರ್ಯಾರಿಗೆ ಹಂಚಿದೀಯಾ ಹೆಸರು ಹೇಳು.
ಇನುಸು, ಸಿಂಧು, ಸಾನ್ವಿ, ನೇತ್ರ.
ಹಾಂ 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 ಹಾಂ, ಒಬ್ಬೊಬ್ರಿಗೆ ಎಷ್ಟೆಷ್ಟು ಹಂಚಿದೀಯಾ?
ನಾಲ್ಕು ನಾಲ್ಕು.
ನಾಲ್ಕು ನಾಲ್ಕು ಹಂಚಿದೀಯಾ? ಹಾಂ, ವೆರಿ ಗುಡ್. ಅಂದರೆ ನಿನ್ನ ಹತ್ರ ಇಪ್ಪತ್ತು ರೂಪಾಯಿ ಇತ್ತು, ಒಬ್ಬರಿಗೆ ಎಷ್ಟು ರೂಪಾಯಿ ಬಂತು?
ನಾಲ್ಕು ನಾಲ್ಕು ರೂಪಾಯಿ.
ಹಾಂ, ಸೊ ಇಪ್ಪತ್ತು ರೂಪಾಯಿಯನ್ನು ನಾಲ್ಕು ಜನಕ್ಕೆ ಸಮವಾಗಿ ಹಂಚಿದಾಗ ಒಬ್ಬೊಬ್ರಿಗೆ ಎಷ್ಟು ಬಂತಲ್ಲಿ?
ನಾಲ್ಕು ನಾಲ್ಕು.
ನಾಲ್ಕು ಜನ ನಾಲ್ಕು ರೂಪಾಯಿ, ನಾಲ್ಕು ಜನಕ್ಕೂ ಐದೈದು ರೂಪಾಯಿ ಬಂತಲ್ಲ. ಓಕೆ, ಇನ್ನೊಂದು ಚಟುವಟಿಕೆ ಮಾಡೋಣ, ಆಯಿತಾ? ಈಗ ಯೂನಿಸ್, ಯೂನಿಸ್ ಬಿಲ್ಲೆಗಳು ಎಣ್ಸೋದು ಎಷ್ಟಿದೆ ಅಂತ?
ಒಂದು, ಎರಡು, ಮೂರು, ನಾಲ್ಕು, ಐದು.
ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು.
ಹ್ಞೂ ಈಗ ನಿನ್ನ ಹತ್ರ ಇಪ್ಪತ್ತು ರೂಪಾಯಿ ಐತಿ, ಹೌದಾ?
ಇಪ್ಪತ್ತು.
ಇಪ್ಪತ್ತು ರೂಪಾಯಿಯನ್ನು ನಾಲ್ಕೇ ಜನಕ್ಕೆ ಹಂಚ್ಬೇಕು ನೀನು. ಎಷ್ಟು ಜನಕ್ಕೆ ಹಂಚ್ಬೇಕು?
ನಾಲ್ಕು.
ನಾಲ್ಕು ಜನಕ್ಕೆ ಹಂಚ್ಬೇಕು. ನಿನ್ನಲ್ಲಿ ಇಟ್ಕೊಳ್ಳೋದಿಲ್ಲ, ನೀನು ಇಟ್ಕೊಳ್ಳೋಂಗಿಲ್ಲ. ನಿನ್ನ ಇಪ್ಪತ್ತು ರೂಪಾಯಿಯನ್ನು ನಾಲ್ಕು ಜನಕ್ಕೆ ಹಂಚಬೇಕು. ಯಾರ್ಯಾರಿಗೆ ಹಂಚ್ಬೇಕು ಹೇಳು?
ನಾಲ್ಕು ಜನ.
ಯಾರ್ಯಾರಿಗೆ?
ನಾಗರಾಜು, ಸಿಂಧು, ಸಾನ್ವಿ, ನೇತ್ರ.
ಹಾಂ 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 ನೇತ್ರ. ನಾಲ್ಕು ಜನಕ್ಕೆ ನೀನು ಆ ದುಡ್ಡನ್ನು ಹಂಚಬೇಕು. ನಿನ್ನ ಹತ್ರ ಇರೋ ಇಪ್ಪತ್ತು ರೂಪಾಯಿ ಒಬ್ಬರಿಗೆ ಎಷ್ಟಂತ ಕೊಡ್ತೀಯ?
ಐದು.
ಐದು ರೂಪಾಯಿ ಕೊಡ್ತೀಯ ಒಬ್ಬೊಬ್ಬರಿಗೆ. ಕರೆಕ್ಟ್ ಆಗುತ್ತಾ?
ಹ್ಞೂ.
ಕೊಟ್ಟು ನೋಡು. ಎಲ್ಲರಿಗೂ ಸಿಕ್ತಾ?
ಹ್ಞೂ.
ಒಂದೇ ಪ್ರಮಾಣದ ಹಣ ಒಂದು ಸಿಕ್ಕಿತಾ?
ಹ್ಞೂ.
ಏನು ಒಬ್ರು ಹೆಚ್ಚಿಗೆ ಒಬ್ರಿಗೆ ಕಮ್ಮಿಗೆ ಸಿಕ್ತಾ?
ಇಲ್ಲ ರೀ.
ಎಲ್ಲರಿಗೂ ಸಮವಾಗಿ ಸಿಕ್ತಾ?
ಹ್ಞೂ.
ಹಾಂ, ಸೊ ಇಪ್ಪತ್ತು ರೂಪಾಯಿ ನಾಲ್ಕು ಜನಕ್ಕೆ ಹಂಚಿದಾಗ ಒಬ್ಬೊಬ್ರಿಗೆ ಎಷ್ಟು ಸಿಕ್ಕಿತು?
ಐದು.
ಐದು ರೂಪಾಯಿ ಸಿಕ್ಕಿತು, ಹೌದಲ್ಲ? ಸರಿ. ಹಾಂ, ಈಗ ಯೂನೆಸ್, ನಿನ್ನ ಹತ್ರ ಇರೋದು ಇಪ್ಪತ್ತು ರೂಪಾಯಿ, ಹೌದಲ್ಲ? ಈಗ ಆ ಇಪ್ಪತ್ತು ರೂಪಾಯಿಯನ್ನು ಇಬ್ಬರಿಗೆ ಹಂಚಬೇಕು. ಎಷ್ಟು ಜನಕ್ಕೆ ಹಂಚಬೇಕು?
ಇಬ್ಬರು.
ಹಾಂ, ಎಷ್ಟೆಷ್ಟು ಸಿಗ್ಬೋದು ಒಬ್ಬೊಬ್ರಿಗೆ?
ಹತ್ತು.
ವೆರಿ ಗುಡ್, ಹತ್ತತ್ತು ರೂಪಾಯಿಯನ್ನು ಕೊಟ್ಟರೆ ಇಬ್ಬರಿಗೆ ಸಮವಾಗಿ ಹತ್ತತ್ತು ಕೊಟ್ಟಾಗ ಅದು ಇಪ್ಪತ್ತಾಗುತ್ತಲ್ಲ?
ಹ್ಞೂ.
Very good. Okay, ಈಗ ನಿನ್ನ ಇಪ್ಪತ್ತು ರೂಪಾಯಿಯನ್ನು ಹತ್ತು ಜನ ಗೆಳೆಯರಿಗೆ ಹಂಚ್ತಿ, ಹೌದಾ? ಎಷ್ಟೆಷ್ಟು ಸಿಗ್ತೈತಿ? ಹತ್ತು ಮಂದಿಗೆ ಇಪ್ಪತ್ತು ರೂಪಾಯಿನ ಹಂಚಬೇಕು. ಒಬ್ಬೊಬ್ರಿಗೆ ಎಷ್ಟು ಸಿಗುತ್ತೆ?
ಯಾರು?
ವೆರಿ ಗುಡ್, ಕ್ಲ್ಯಾಪ್ ಮಾಡಿರಿ ಅವನಿಗೆ. ವೆರಿ ಗುಡ್, ಗುಡ್. ಹಾಂ, ನೋಡಿದ್ರಲ್ಲ ಮಕ್ಕಳು ಈ ಥರ ಯೋಚನೆ ಮಾಡಲಿಕ್ಕೆ ಕೆಲವೊಂದು ಚಟುವಟಿಕೆಗಳನ್ನು ಮಾಡಿ ಅವುಗಳಲ್ಲಿ ಸ್ಫೂರ್ತಿಯನ್ನು ತುಂಬೋದು ಮತ್ತು ಆಸಕ್ತಿಯನ್ನು ಹುಟ್ಟಿಸ್ಬೋದು. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ ಮತ್ತು ಶೇರ್ ಮಾಡಿ. ಧನ್ಯವಾದ.